ನಮಸ್ತೆ ಮಕ್ಕಳೇ, ವಿದ್ಯಾರ್ಥಿಗಳೇ. ಇವತ್ತು ಕೆಲವು ಪದಗಳು ನಿಮಗೆ ಸಮನಾರ್ಥಕ ಪದಗಳನ್ನು ಕೊಡ್ತಾ, ಅರ್ಥವನ್ನು ಕೊಡ್ತಾ ಇದ್ದೀನಿ. ಇವತ್ತು ಮೊದಲಿಗೆ ದುಗ್ಧ ಅಂದರೆ ಹಾಲು, ಕ್ಷೀರ. ದ್ರೌಹಿತ ಅಂದರೆ ಮೊಮ್ಮಗ. ದೌಹಿತ್ರ ಅಂದರೆ ಮೊಮ್ಮಗ. ಮಡಿ ಅಂದರೆ ನಿಧನ, ಸಾವು, ಮರಣ. ನಕ್ರ ಅಂದರೆ ಮೊಸಳೆ, ಮಕರ. ದಿಟ ಅಂದರೆ ನಿಜ, ಸತ್ಯ. ನಿಶಾ ಅಂದರೆ ರಾತ್ರಿ, ಇರುಳು. ಪಾಣಿ ಅಂದರೆ ಕೈ, ಹಸ್ತ. ಮರ್ಕಟ ಅಂದರೆ ಮಂಗ, ಕೋತಿ. ಮಲರ್ ಅಂದರೆ ಹೂವು, ಪುಷ್ಪ. ಯವಳ ಅಂದರೆ ಜೊತೆ, ಜೋಡಿ. ವಣಿಕ ಅಂದರೆ ವರ್ತಕ, ವ್ಯಾಪಾರಿ. ವಿತ್ತ ಅಂದರೆ ಹಣ, ಧನ. ಇಷ್ಟು ಇವತ್ತಿನ ಪದಗಳು ಹಾಗೂ ಅದರ ಸಮನಾರ್ಥಕ ಪದಗಳು. ಮುಂದಿನ ಒಂದು ವಿಡಿಯೋದಲ್ಲಿ ಇನ್ನೂ ಕೆಲವು ಪದಗಳು ನಿಮಗೆ ಕೊಡೋಕ್ಕೆ ಇಷ್ಟಪಡ್ತೀನಿ. ಧನ್ಯವಾದಗಳು ಮಕ್ಕಳು.